ಕೃತಯುಗದಲ್ಲಿ ತ್ರಿಪುರಾಸುರ ಸಂಹಾರದ ಸಮಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರಿಂದ ಪ್ರತಿಷ್ಠೆಯಾಗಿ ಶ್ರೀರಾಮ, ಶ್ರೀಕೃಷ್ಣ, ಪಾಂಡವರು ದರ್ಶನ ಮಾಡಿರುವ ಮಹಾಪುಣ್ಯಕ್ಷೇತ್ರ. ಕೌಂಡಿನ್ಯ ನದಿ ತೀರದಲ್ಲಿ ಕೌಂಡಿನ್ಯ ಮುನಿಗಳಿಂದ ಪೂಜಿಸಲ್ಪಟ್ಟಿರುವ ಕೂಟಾದ್ರಿ ಕುರುಡುಮಲೆಯ ಸಾಲಿಗ್ರಾಮ ಶ್ರೀ ಮಹಾಗಣಪತಿ. ಸುಮಾರು 18 ಅಡಿ ಏಕಶಿಲಾ ಸಾಲಿಗ್ರಾಮ ಶಿಲೆಯಾಗಿ ನಿಂತಿರುವ ಶ್ರೀ ಮಹಾಗಣಪತಿಯ ಮಹಿಮೆ ಅಪಾರವಾದದ್ದು. ಅಂತಹ ಈ ಸಾಲಿಗ್ರಾಮ ಮಹಾಗಣಪತಿಗೆ 29ನೇ ವರ್ಷದ ಬೆಣ್ಣೆ ಅಲಂಕಾರೋತ್ಸವವು ವೈಭವದಿಂದ ಜರುಗಿತು. ಪ್ರತಿ ವರ್ಷದಂತೆ ಡಿಸೆಂಬರ್ 25ನೇ ತಾರೀಖಿನಲ್ಲೇ ನಡೆಯುವ ಈ ವಿಶೇಷ ಅಲಂಕಾರೋತ್ಸವವು ಈ ವರ್ಷವೂ ನಯನಾನಂದಕರವಾಗಿ ನಡೆಯಿತು. ಮೊದಲಿಗೆ ದೇವಾಲಯವನ್ನು ಹಸಿರು ತೋರಣಗಳಿಂದ, ವರ್ಣಮಯ ಪುಷ್ಪಮಾಲೆಗಳಿಂದ ಅಲಂಕರಿಸಲಾಯಿತು. ಗರ್ಭಗುಡಿಯಲ್ಲಿರುವ ಮಹಾಗಣಪತಿಯನ್ನು ಸುಮಾರು 150 ಕೆಜಿ ಬೆಣ್ಣೆಯಿಂದ ಸರ್ವಾಂಗ ಸುಂದರವಾಗಿ ಅಲಂಕರಿಸಲಾಯಿತು. ನಂತರ ಅಷ್ಟೋತ್ತರ ಪುಷ್ಪಾರ್ಚನೆಯನ್ನು ಸಲ್ಲಿಸಿ ಮಂಗಳಾರತಿಯನ್ನು ಬೆಳಗಿಸಲಾಯಿತು. ಸಹಸ್ರಾರು ಭಕ್ತರು ಗಣಪತಿಯ ದರ್ಶನ ಪಡೆದು ಆನಂದ ಪರವಶರಾದರು.
ಪ್ರತಿಷ್ಠಾಪಿಸಿದ ದೇವ ಕೌಂಡಿನ್ಯ ನದಿ ತೀರದಲ್ಲಿ ಮುನಿವರರ ಒಲವ. ಜಯತು ಜಯತು ಕುರುಡುಮಲೆ ಗಣಪತಿ, ಸಾಲಿಗ್ರಾಮದ ಬೆಣ್ಣೆ ಅಲಂಕಾರ ಮೂರ್ತಿ. 18 ಅಡಿ ಎತ್ತರದ ಏಕಶಿಲಾ ವೈಭವ, ಸಾಲಿಗ್ರಾಮ ರೂಪದಲ್ಲಿ ಅಡಗಿದೆ ದೇವಾನುಭಾವ. ಶ್ರೀರಾಮಕೃಷ್ಣರು ಪಾಂಡವರು ಪಡೆದರು ದರ್ಶನವನು, ಕೂಟಾದ್ರಿವಾಸಿಯೇ ನೀಗುವೆ ಭಕ್ತರ ಕಷ್ಟವನು. ಡಿಸೆಂಬರ್ 25ರ ಈ ವೈಭವದ ಸೇವೆ, 150 ಕೆಜಿ ಬೆಣ್ಣೆಯ ಅಲಂಕಾರದ ಲೀಲೆ, ಹಸಿರು ತೋರಣದಲ್ಲಿ ನಯನಾನಂದಕರ ಶೋಭೆ.
29 ವರ್ಷದ ಭಕ್ತಿ ಪರವಶದ ಪ್ರಭೆ. ಅಷ್ಟೋತ್ತರ ಅರ್ಚನೆ ಮಂಗಳಾರತಿ ಬೆಳಗಿರಲು ಕುರುಡುಮಲೆ ಗಣಪತಿಯ ಕೃಪೆ ಸದಾ ಇರಲು. ಜಯ ಗಣೇಶ ಪಾಹಿಮ ಮಂಗಲಮೂರ್ತಿ.
ಓಂ ಗಣಾನಾಂ ತ್ವಾ ಗಣಪತಿಗಂ ನಮಾಮಹೇ. ಕವಿಂ ಕವೀನಾಮುಪವಸ್ತ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಃ ಸೇದಸಾದನಂ ಶ್ರೀ ಮಹಾಗಣಪತಯೇ ನಮಃ.
ಅಷ್ಟೋತ್ತರ ಅರ್ಚನೆ ಮಂಗಳಾರತಿ ಬೆಳಗಿರಲು ಕುರುಡುಮಲೆ ಗಣಪತಿಯ ಕೃಪೆ ಸದಾ ಇರಲು.
ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಕುಮಾರಗುರವೇ ನಮಃ, ಈಶ್ವರಪುತ್ರಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಸರ್ವತನಯಾಯ ನಮಃ, ಸರ್ವಪ್ರಿಯಾಯ ನಮಃ, ಸರ್ವಾತ್ಮಕಾಯ ನಮಃ, ಶ್ರೋಸ್ತಿಕರ್ತನೆ ನಮಃ, ದೇವಾದಿಕಾಚಿತ್ತಾಯ ನಮಃ, ಶಿವಾಯ ನಮಃ, ಶುದ್ಧಾಯ ನಮಃ, ಬುದ್ಧಿಪ್ರಿಯಾಯ ನಮಃ, ಶಾಂತಾಯ ನಮಃ, ಬ್ರಹ್ಮಚಾರಿಣೇ ನಮಃ, ಕೌಂಡಿನ್ಯಮಹಾಮುನೆ ಪೂಜಿತಾಯ ನಮಃ, ಕೌಂಡಿನ್ಯನದೀತೀರ್ಥಸೇವಿತಾಯ ನಮಃ, ಬ್ರಹ್ಮಾ ವಿಷ್ಣು ಮಹೇಶ್ವರ ಪ್ರತಿಷ್ಠಿತಾಯ ನಮಃ, ಸಾಲಿಗ್ರಾಮ ವಿಗ್ರಹಾಯ ನಮಃ, ಶ್ರೀಲಕ್ಷ್ಮೀ ಗಣಪತಿ ದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಶಿವತನಯ ವರಿಷ್ಠಂ ಸರ್ವಕಲ್ಯಾಣಮೂರ್ತಿಂ ಪರಶುಭಯಹಸ್తం ಭೂಷಿತಂ ಮೋದಕೇನ ಅರುಣಕುಸುಮಮಾಲಾ ವ್ಯಾಲಂಬೋದರಂತಂ ಮಮ ಹೃದಯ ನಿವಾಸಂ ಶ್ರೀ ಗಣೇಶಂ ನಮಾಮಿ. ಗಣನಾಥಾಯ ವಿದ್ಮಹೇ ಗಜಮುಖಾಯ ಧೀಮಹಿ ತನ್ನೋ ಗಣಪತಿ ಪ್ರಚೋದಯಾತ್. ಶ್ರೀಮನ್ಮಹಾಗಣಪತಿದೇವತಾಭ್ಯೋ ನಮಃ. ವೇದೋಕ್ತಮಂಗಳನೀರಾಜಂ ದರ್ಶಯಾಮಿ, ರಕ್ಷಾಂ ಧಾರಯಾಮಿ.